ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಹರಿ ಓಂ. ಜೈ ಬೋಲೋ ಸೇವಾಲಾಲ್ ಮಹಾರಾಜ್ ಕಿ ಜೈ, ಬೋಲೋ ಸೇವಾಲಾಲ್ ಮಹಾರಾಜ್ ಕಿ ಜೈ, ಬೋಲೋ ಮರಿಯಮ್ಮ ಕಿ.
ನಸಾಬಿ ಅಂತ ಎಲ್ಲ ಇರ್ತಾರೆ ನಮ್ಮದ್ರಲ್ಲಿ. ಅದೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ಎಲ್ಲ ಮರ್ತು ಹೋಗ್ತಿದ್ದಾರೆ ಅದನ್ನು. ಏನಂದರೆ ಈಗ ಲೈಕ್ ನಮ್ಮದ್ರಲ್ಲಿ ನಾಯಕ್ ಅಂತ ಹೇಳಿದ್ರೆ ಲೈಕ್ ಪ್ರಧಾನಮಂತ್ರಿ ಲೆಕ್ಕಾಚಾರದಲ್ಲಿ ಇರ್ತಾರೆ ನಮ್ಮದ್ರಲ್ಲಿ. ಅವ್ರಿಗೆ ಗೊತ್ತಿಲ್ದಂಗೆ ನಮ್ಮ ಊರುಗಳಲ್ಲಿ ಏನೂ ನಡೆಯೋದಿಲ್ಲ. ಒಂದು ಗಲಾಟೆ ಆದರೂ ಕೂಡ ಅವ್ರದ್ದೇ ಹ್ಯಾಂಡ್ ಓವರಲ್ಲಿ ಇರ್ತದೆ. ಒಂದು ಏನೇ ನಡೆದ್ರೂ ಕೂಡ ನಮ್ಮ ತಾಂಡದ ಒಂದು ಅಭಿವೃದ್ಧಿ ಆಗಬೇಕು ಕೂಡ ಅವ್ರ ಪರ್ಮಿಷನಲ್ಲಿ ನಡೀತಾ ಇರ್ತದೆ. ಅದಕ್ಕೋಸ್ಕರ ಅದು ನಶಿಸಿ ಹೋಗ್ತಾ ಇದೆ. ಅದನ್ನು ಉಳಿಸ್ಬೇಕು, ನಮ್ಮ ಜನಾಂಗನ ಆ, ಮುಂದೆ ತೊಗೊಂಬರ್ಬೇಕು ಅನ್ನೋದರ ಇದು ನಿಟ್ಟಿನ ಮೇಲೆ ನಾನಿದು ನಾಯಕ್ ಅನ್ನೋ ಒಂದು ಪಾತ್ರದಲ್ಲಿ ನಮ್ಮ ಇವರು ನಾರಾಯಣ್ ಸರ್ ಅವ್ರನ್ನ ಮಾಡ್ತಿದ್ದಾರೆ. ಆ ನಾಯಕ್ ಅನ್ನೋದು ಇರಬೇಕು, ಕಾರ್ಬಾರಿ ಅನ್ನೋದು ಇರಬೇಕು, ಡಾವ್ ಅನ್ನೋದು ಇರಬೇಕು. ಏನಾಗ್ತಿದೆ, ಅದು ಏನಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮದ್ರಲ್ಲಿ ಕೆಲವರು ತುಂಬ ಓದಿರೋರು, ತುಂಬ ಮುಂದೆ ಇರೋರು ಏನಾಗ್ತಿದೆ ಅಂತ ಹೇಳಿದ್ರೆ ಊರು ಬಿಟ್ಟು ಊರಿಗೆ ಬಂದ್ಬಿಡ್ತಾರೆ. ಆಮೇಲೆ ಊರಲ್ಲಿ ಇರ್ತಕ್ಕಂಥ ಕೆಲವು ಸಂಪ್ರದಾಯಗಳು ಅಲ್ಲಿ ಏನಿದೆ, ಏನು ನಡೀತಾ ಇದೆ ಅನ್ನೋದನ್ನ ಯಾರೂ ಕೂಡ ಕಂಡು ಕಂಡೇ ಹಿಡಿಯೋದಿಲ್ಲ. ಮದುವೆ ಆಗ್ಬಿಡ್ತಾರೆ. ಅದು ಮದುವೆಯಲ್ಲಿ ನಮ್ಮದ್ರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮೊದಲೆಲ್ಲ ಮೂರು ಮೂರು ತಿಂಗಳು, ಆರು ಆರು ತಿಂಗಳು ಮದುವೆ ಆಗ್ತಿತ್ತಂತೆ. ಇವಾಗ ಒಂದೇ ದಿವಸ ಮದುವೆ ಆಗ್ಬಿಟ್ಟು ಬಂದ್ಬಿಡ್ತಾರೆ. ಅದನ್ನೆಲ್ಲ ಇರಬೇಕು ನಮ್ಮ ಇದರಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಅದೆಲ್ಲ ತೋರಿಸ್ಬೇಕು. ನಮ್ಮ ಜನಾಂಗದ ಸಂಸ್ಕೃತಿನ ನಾವು ಉಳಿಸ್ಕೊಂಡು ಹೋಗ್ಬೇಕು. ನಾವೇ ತಾನೇ ಇವತ್ತು ನಾವು ಏನು ಉಳಿಸ್ತೀವೋ ನಮ್ಮ ಮ- ನಮ್ಮ ಮಕ್ಕಳುಗಳು ಉಳಿಸ್ತಾರೆ ಅನ್ನೋದು ಒಂದು ನಿಟ್ಟಿನ ಮೇಲೆ ಈ ಸಿನಿಮಾನ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಮೇಡಮ್. ಸರ್, ಇದು ಶುರುವಾಗಿ ಜಸ್ಟ್ ಒಂದು ಎಂಟು ದಿವಸ ಆಗಿದೆ ಸರ್. ಹಾಂ, ಇದು ಲಾಂಚ್ ಟೀಸರ್. ನಮ್ಮ ಈಗ ನಾನು ಒಂದು ಸಾಂಗ್ ಮಾಡಿದ್ದೆ, ನಮ್ಮ ಡಿ ಎಸ್ ಕೆ ಧನುಷ್ ಸರ್ ಅವ್ರ ಬಗ್ಗೆ ಒಂದು ಸಾಂಗ್ ಮಾಡಿದ್ದೆ ನಾನು. ಆ ಸಾಂಗು ಬಂದ್ಬಿಟ್ಟು ಅವರ ತಂದೆ ಬರ್ತಡೇಗೋಸ್ಕರ ಒಂದು ಸಾಂಗ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ಸಿಂಗರ್ ಕೂಡ ಹೌದು. ನಾನು ಇದಕ್ಕಿಂತ ಮುಂಚೆ ಅಪ್ಪು ಸರ್ ಅವ್ರದ್ದು ಯಾರೋ ನೀನು ಅಂತ ಹೇಳ್ಬಿಟ್ಟು ಒಂದು ಸಾಂಗ್ ಆಡಿದ್ದೆ, ಅದರ ಸಿಂಗರ್ ನಾನು. ಆಮೇಲೆ ಆ, ನಮ್ಮ ಭಾಷೆನಲ್ಲಿ ಏನು ಕಮರ್ಷಿಯಲ್ ಮೂವಿ ಬರ್ತದೆ ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟ್ರು. ಗರಸ್ಯ, ಆಮೇಲೆ ಗೋರಿಯಾ, ಆಮೇಲೆ ರುದ್ರಿಬಾಯಿ ಅಂತ ಸುಮಾರು ಫಿಲಮ್ಗಳು ಬಂದಿದೆ, ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟ್ರು. ಅವರು ಅದಕ್ಕೆ ನೋಡಿಬಿಟ್ಟು ನಿಮ್ಮ ಭಾಷೆನಲ್ಲಿ ಅವ್ರಿಗೆ ಜೈ ಸೇವಾಲಾಲ್ ಅಂತಾನೆ ನಾನು ಸ್ಟಾರ್ಟಿಂಗ್ ಯಾರಿಗೆ ಮಾತಾಡ್ಸಿದ್ರು ರಾಮ್ ರಾಮ್ ಜೈ ಸೇವಾಲಾಲ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಾವು. ರಾಮ್ ರಾಮ್ ಅಂತ ಹೇಳಿದ್ರೆ ನಿನಗೆ ಎಲ್ಲೇ ಹೋದ್ರೂ ಕೂಡ ತಣ್ಣಗಿಟ್ಟಿರ್ಲಿ ನಮ್ಮ ದೇವರು. ಜೈ ಸೇವಾಲಾಲ್ ಅಂತ ಹೇಳಿದ್ರೆ ನಮ್ಮ ಜನಾಂಗನ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಮಾತನ್ನ ಹೇಳ್ತೀವಿ ಸರ್. ಅದಕ್ಕೆ ಅವ್ರಿಗೆ ಹೇಳ್ದೆ ನಾನು ರಾಮ್ ರಾಮ್ ಜೈ ಸೇವಾಲಾಲ್ ಅಂತ ಫೋನ್ ಮಾಡಿದ ತಕ್ಷಣ, ಏನು ಗುರು ಇದು ಜೈ ಸೇವಾಲಾಲ್ ಒಂದು ಪವರ್ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಮೇಲೆ ಈ ಸಿನಿಮಾನ ನೀವು ಆ, ನನ್ನ ಹಾಡಿಗಿಂತ ಏನಾದರೂ ಸಿನಿಮಾ ಮಾಡಿಕೊಡಿ ನನಗೆ ನಿಮ್ಮ ಭಾಷೆನಲ್ಲಿ, ನಿಮ್ಮ ಭಾಷೆನ ಒಂದು ಸಿನಿಮಾ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ಸರಿ ಆಯಿತು ಅಣ್ಣ ಮಾಡೋಣ ಅಂತ ಹೇಳಿದ್ವಿ. ಅವತ್ತೇ ನಾನು ಸ್ಟೋರಿನ ರೆಡಿ ಮಾಡಿದೆ. ಸ್ಟೋರಿ ಸ್ಪಾಟಲ್ಲೇ ಕ್ರಿಯೇಟ್ ಮಾಡಿ ಅವ್ರಿಗೆ ಹೇಳಿದೆ, ಒಂದು ಎರಡು ಸೀನ್ ಹೇಳಿದೆ ಅಷ್ಟೇ, ಈ ಥರ ಬರ್ತದಣ್ಣ ನಮ್ಮ ಭಾಷೆಲಿ ಮಾಡಿದ್ರೆ ಅಂತ. ನಾಳೆನೂ ಮಾಡೋಣ ಶೂಟ್ ಅಂತ ಹೇಳ್ಬಿಟ್ಟು ಹೇಳಿ ಅವತ್ತೇ ಹೋಗಿ ಕ್ಯಾಮ್ರಾಮ್ಯಾನ್ ಅವರಿಗೆ ಎಕ್ವಿಪ್ಮೆಂಟ್ಸಿಗೆಲ್ಲ ದುಡ್ಡು ಕೊಟ್ಟು ತಿರುಗಿ ದಿವಸ ಸ್ಟಾರ್ಟ್ ಮಾಡ್ಕೊಂಡಿದ್ವಿ ಸರ್. ಇದು ಸರ್ ಇದು ಸಿನಿಮಾ ಬಂದ್ಬಿಟ್ಟು ಜನವರಿ ಸಿಕ್ಸ್ಟೀನ್ತಿಗೆ ಸ್ಟಾರ್ಟ್ ಆಗುತ್ತೆ ಸರ್. ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್. ನಮ್ಮದು ಬಂದ್ಬಿಟ್ಟು ಇದು ಹೊಸಪೇಟೆ, ಆಮೇಲೆ ಹೂವಿನ ಹಡಗಲಿ, ಆಮೇಲೆ ಇದು ದಾವಣಗೆರೆ, ಚಿತ್ರದುರ್ಗ, ಆಮೇಲೆ ಹೊಸೂರು, ಆ ಕಡೆ ಎಲ್ಲ ಮಾಡಬೇಕಂತ ಪ್ಲಾನ್. ಆ ತಾಂಡ್ಯಗಳೆಲ್ಲ ಚಿತ್ರೀಕರಣ ಆಗುತ್ತೆ ಸರ್ ಇದು.
ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಹೇಳೋಕ್ ಮುಂಚೆನೆ ಬಂದ್ಬಿಟ್ಟು ಲಂಬಾಣಿ ಲ್ಯಾಂಗ್ವೇಜಲ್ಲಿರೋರು ಕೆಲವರು ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ ಜಾಸ್ತಿ ಜನ. ಈ ಜಾಸ್ತಿ ಜನ ಇರೋರು ಏನ್ ಮಾಡ್ತಾರೆ ಅಂದ್ರೆ ಅವ್ರ ಕಲ್ಚರ್ಸ್ ಬಂದ್ಬಿಟ್ಟು ಆಚೆ ಬಿಡ್ತಾ ಇಲ್ಲ ಇವತ್ತು. ಅವ್ರ ತಲೆಗೆ ಹಾಕೋ ಬಟ್ಟೆ ಆಗ್ಲಿ, ಅವರು ಯೂಸ್ ಮಾಡೋ ಆ ನಗಾರಿ ಅಂತಾರೆ, ಇದೆಲ್ಲ ಬಂದ್ಬಿಟ್ಟು ಅವ್ರ ಕಲ್ಚರ್ನೇ ಮುಚ್ಚಿಬಿಟ್ಟಿದ್ದಾರೆ, ಶಾಶ್ವತವಾಗಿ ಆ ಮಣ್ಣಾಕಿ ಮುಚ್ಚಿಬಿಟ್ಟಿದ್ದಾರೆ. ಇವಾಗ ಬಂಜಾರ ಅಂದ್ರೆ ಇವತ್ತು ಡೆಲ್ಲಿನಾಗಿರೋ ಇಂಡಿಯಾ ಗೇಟ್ ಕೂಡ ಬಂಜಾರ, ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋದು ಜಾಗ ಅದು. ಇವತ್ತಿರೋ ಪಾರ್ಲಿಮೆಂಟ್ ಬಂದ್ಬಿಟ್ಟು ಬಂಜಾರ, ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋ ಒಂದು ಪಾರ್ಲಿಮೆಂಟ್ ಜಾಗ ಅದು. ಇವತ್ತು ನಾವು ಪಿ ಎಂ ಕೂತಿದ್ದಾರೆ ಅಂದ್ರೆ ಕೂಡ ಅಲ್ಲಿ ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋದು. ಇವತ್ತು ಅವ್ರನ್ನ ಸ್ವಲ್ಪ ನೀಚವಾಗಿ ದೂರ ಮಾಡಿ ಇಟ್ಟಿದ್ದಾರೆ ಸರ್. ಸಮುದಾಯ ಬಂದ್ಬಿಟ್ಟು ಒಂದು ಇಂಡಿಯನ್ ಆಗಿ ನಾವು ಎಲ್ಲರೂ ಒಗ್ಗಟ್ಟಂತ ನಾವು ತೋರಿಸ್ಬೇಕು ಸರ್. ಹಿಂದೂ, ಮುಸ್ಲಿಂ, ಕ್ರಿಸ್ಟಿಯನ್ ಎಲ್ಲ ಮತಾನು ಬಿಟ್ಟಿರೋದನ್ನ ಸರ್, ಎಲ್ಲಾನು ಒಂದಾಗಿರ್ಬೇಕು ಅನ್ನೋದನ್ನ ನಮ್ಮ ಇಂಡಿಯಾನಾಗಿರೋ ಒಂದು ಸಂಸ್ಕಾರ, ಕರೆಕ್ಟ್ ಅಲ್ವಾ ಸರ್? ಅದರಿಂದ ಬಂದ್ಬಿಟ್ಟು ನಾನು ಬಂದ್ಬಿಟ್ಟು ಒಂದು ಡ್ರೈವರ್ ಮಗನ್ ಸರ್. ಆಕ್ಚುಲಿ ಹೇಳ್ಬೇಕಾದ್ರೆ ನಾವು ಎಲ್ಲ ಊರಿಗೂ ನಮ್ಮ ಅಪ್ಪ ಅವರು ತನ್ ನಮ್ಮ ತಂದೆ ಬಂದ್ಬಿಟ್ಟು ಡ್ರೈವರ್ ಆಗಿರುವಾಗ ಬಾರ್ಡರ್ವರೆಗೂ ಹೋಗಿದ್ದಾರೆ. ಅಲ್ಲಿ ನಡೆಯೋ ಒಂದೊಂದು ಕಥೆನೂ ನಮ್ಮ ಹತ್ರ ಎಕ್ಸ್ಪ್ಲೈನ್ ಮಾಡ್ತಾರೆ. ಇವಾಗ ರಾಜಸ್ಥಾನ ಹೋಗ್ಲಿ, ಅಲ್ಲಿ ಆ ಥರ ಪ್ರಾಬ್ಲಮ್ ಆಯಿತು, ಇದು ಸ್ವಲ್ಪ ಔಟ್ ಆಫ್ ನಾರ್ತ್ ಸೈಡ್ ಹೋಗೋವಾಗೆಲ್ಲ, ಇಲ್ಲಿಂದ ಲಾರಿನಾಗ ಹೋಗೋವಾಗೆಲ್ಲ ಅವರು ಒಂದೊಂದು ಕತೆ ಹೇಳ್ತಾರೆ ನಮಗೆ. ಆವಾಗ ನನಗೆ ಏನು ಅರ್ಥ ಆಯ್ತಂದ್ರೆ, ನೀರಿಗೆ ಕಷ್ಟ ಅಂತಾರೆ ಸಮ್ಟೈಮ್ ರಾಜಸ್ಥಾನಲ್ಲಿ. ಇವಾಗ ಆ ನೀರನ್ನು ಕೂಡ ಮಾರ್ಕೊಂತ ಇದ್ದಾರೆ ಜನ. ಮತ್ತೆ ಅದೇ ತರ ಅವ್ರು ಹಾಕೋ ಬಟ್ಟೆಯನ್ನು ಬಂದ್ಬಿಟ್ಟು ಇವಾಗ ಒಂದು ಹೆಂಗಿರೋದಂದ್ರೆ ಯಾರ್ಯಾರೋ ಯೂಸ್ ಮಾಡ್ತಾರೆ ಸರ್. ಯಾರ್ಯಾರೋ ಅಂದ್ರೆ ನಾವು ಅವ್ರನ್ನ ಡಿಗ್ರೇಡ್ ಮಾಡೋದು ಬೇಡ. ಅವರು ಯಾವ ಥರ ಅದನ್ನ ಯೂಸ್ ಮಾಡಬೇಕು ಆ ಥರ ಯೂಸ್ ಮಾಡ್ತಾ ಇಲ್ಲ ಸರ್. ಅವರು ಕಲ್ಚರ್ನೇ ಬಂದ್ಬಿಟ್ಟು ಟೋಟಲ್ ಆಗಿ ಸ್ಪಾಯಿಲ್ ಮಾಡ್ತಾ ಇದ್ದಾರೆ. ಅದು ನಮಗೆ ತುಂಬಾ ಕಷ್ಟವಾಗಿದೆ. ಆದಷ್ಟು ಲಂಬಾಣಿ ಕಲ್ಚರ್, ಬಂಜಾರ, ಗೋರ್ ಬಂಜಾರ, ಲಂಬಾಣಿ ಕಲ್ಚರ್ ಬಂದು ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಎಲ್ಲರೂ ಎಲ್ಲರೂ ಒಂದೇ ನಮಗೆ. ನಮ್ಮ ಇಂಡಿಯನ್ಸ್ ಅಲ್ಲಿ ಎಲ್ಲರೂ ಹಿಂದೂ ಇಂಡಿಯನ್ಸ್ ಆಗಿದ್ದೀರಿ ನಾವು. ನಮ್ಮ ಇಂಡಿಯನ್ ನಮ್ಮ ಹಿಂದುತ್ವನ ನಮ್ಮ ಇಂಡಿಯನ್ಸ್ ಎಲ್ಲ ಭಾರತ್ ಮಾತಾ ಇದರಲ್ಲಿ ಇರೋ ಕಂಟ್ರಿನ ನಾವು ಆ ಭಾರತ್ ಮಾತಾ ಅವ್ರ ಆಶೀರ್ವಾದದಿಂದ ನಾವು ಇಲ್ಲಿ ಎಲ್ಲ ನಾವು ಆ, ಕೂಲಿನಲ್ಲಿ ಮಾಡಿ ನಾವು ಬದುಕ್ತಾ ಇದ್ದೀರಿ. ಎಲ್ಲರೂ ಬಂದು ಯಾರೋ ಬಂದ್ಬಿಟ್ಟು ಸಾಹುಕಾರ ಮನೆ ಇದಿಲ್ಲ, ಎಲ್ಲ ಬಡವ್ರ ಮನೆನೇ, ಎಲ್ಲ ಕೂಲಿ ಮಾಡೋರ್ ಮನೆ ಅದ ಸರ್. ಅದರಿಂದ ಅವ್ರವ್ರ ಕಲ್ಚರ್ನ ಬಂದ್ಬಿಟ್ಟು ಯಾರು ಡಿಗ್ರೇಡ್ ಮಾಡಬೇಡ್ರಿ ದಯವಿಟ್ಟು. ಯಾರನ್ನ ಯಾರೂ, ನಾನು ಈ ಪ್ರಪಂಚಕ್ಕೆ ಹೇಳ್ತಾ ಇರೋದು, ಯಾವ ಕಲ್ಚರ್ನೂ ಯಾರನ್ನೂ ಡಿಗ್ರೇಡ್ ಮಾಡಬೇಡಿ, ಎಲ್ಲ ಒಂದೇ. ಯದ್ ಭಾವಂ ತದ್ ಭವತೆ ಅಂತ ಹೇಳ್ತಾರೆ. ಅದರಲ್ಲಿ ಏನ್ ಹೇಳ್ತೀನಿ ಅಂದ್ರೆ, ಇವರು ಎಲ್ಲರೂ ಒಂದೇ ನಮ್ಗೆ ಅಷ್ಟೇ. ಯಾರೂ ಬಂದ್ಬಿಟ್ಟು ನಮ್ಮ ಕಲ್ಚರ್ ಎತ್ಕೊಂಡು ಹೋಗಿ ಫಾರಿನ್ಗೆಲ್ಲಾನು ಎಕ್ಸ್ಪೆಕ್ಟ್ ಮಾಡಬೇಡಿ ದಯವಿಟ್ಟು. ನಮ್ಮ ಇಂಡಿಯನ್ ಆಗಿರೋ ಕಲ್ಚರ್ ಎಷ್ಟೋ ಇದೆ. ಇವಾಗ ಒಂದು ಮರಕೆ ಮಾಡ್ತಾರಂದ್ರೆ ಕುಂಬಾರರು ಅಂತಾರೆ ಅವ್ರನ್ನ, ಅವ್ರನ್ನೂ ಬಂದ್ಬಿಟ್ಟು ಇವತ್ತು ಫಾರಿನ್ ಕಳಿಸ್ತಾರೆ ಇಲ್ಲಿಂದ. ನಮ್ಮ ಇಂಡಿಯಾ ಕಲ್ಚರ್ನ ಯಾಕೆ ಆಚೆ ಬಿಡ್ತಾ ಇದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ ಸರ್. ಅದರಿಂದ.
ಏನು ಹೇಳಿದರು, ಪೃಥ್ವಿರಾಜ್ ಚೌಹಾಣ್ ರಾಜರಾಗಿ ಮೆರೆದಿದ್ದ ಜನ ಇದು. ಏನೋ ಮೊಘಲರು ಅಥವಾ ಬೇರೆ ಕಂಟ್ರಿಯವರ ಪ್ರಭಾವದಲ್ಲಿ ಇವರು ಯುದ್ಧದಲ್ಲಿ ಯುದ್ಧದಲ್ಲಿ ಯುದ್ಧ ಮಾಡ್ತಾ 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 ಜನ ನಷ್ಟ ಆಗಿಬಿಟ್ಟು ಕೊನೆಗೆ ಇವರಿಗೆ ನೆಲೆ ಇಲ್ದಂಗೆ ಆಗಿ ಆಗಿದ್ದ ಈ ಜನ ಈಗ ಹೇಗೆ ಇಂಪ್ರೂವ್ ಆದರು ಅನ್ನೋದ್ರೆ, ನಮ್ಮ ಕುಲಗುರುಗಳೊಬ್ಬರು ಬಂದರು ಅದೇ ಸಂದರ್ಭದಲ್ಲಿ. ಕುಲಗುರುಗಳಿಂದ ಸರ್ವ ನಮ್ಮ ಜನಾಂಗಕ್ಕೆ ಒಂದೇ ಛತ್ರಿ ಅಡಿ ತರಬೇಕನ್ನೋದು ಅವ್ರ ಥೀಮ್ ಇತ್ತು. ಸೊ ಹಾಗಾಗಿ ನಮ್ಮಲ್ಲಿ ನಾಯಕ್, ಡಾವ್, ಕಾರ್ಭಾರಿ ಮತ್ತು ಹಸಾಬಿ, ನಸಾಬಿ ಐದು ಐದು ಜನಗಳ ಒಂದು ಟೀಮ್ ಅವರು ತೋರಿಸಿದ್ರು ನಮಗೆ ಹೇಗೆ ಧರ್ಮ ಪಾಲಿಸಬೇಕು, ಸಂಸ್ಕೃತಿ ಹೇಗೆ ಉಳಿಸ್ಬೇಕು ಅನ್ನೋದ್ರ ಮೇಲೆ ಸಿನಿಮಾ ನಿಂತಿದೆ ಸರ್. ಈ ಫಿಲಮ್ನಲ್ಲಿ ಟೋಟಲ್ ಐದು ಸಾಂಗ್ ಮಾಡ್ತಾ ಇದ್ದೀನಿ. ಒಂದು ಜನಾಂಗ ಹೇಗಿದ್ರು ಹಿಂದೆ, ಈಗ ಏನಾಗಿದೆ ಅನ್ನೋದಕ್ಕೆ ಅದು ಒಂದು ಮೀನಿಂಗ್ಫುಲ್ ಸಾಂಗು. Then ನಮ್ಮ ಕಲ್ಚರ್ ಹೇಗೆ ನಶಿಸ್ತಾ ಇದೆ, ಅದನ್ನು ಹೆಂಗೆ ತರಬೇಕು. ನಮ್ಮ ದೀಪಾವಳಿ ಹಬ್ಬ ಅಂದರೆ ಒಂದು ಸಡಗರ. ನಮ್ಮ ಬಂಜಾರರ ದೀಪಾವಳಿ ಅಂದರೆ ಹೆಣ್ಣು ಮಕ್ಕಳ ಹಬ್ಬ ಅದು. ಅದರಲ್ಲಿ ಎಷ್ಟು ಖುಷಿ ಪಡ್ತಾರೆ ಅನ್ನೋದಕ್ಕೆ ಆ ಹಬ್ಬದಲ್ಲೇ ಬರುವ ಕೆಲವು ಸೀನ್ಗಳು ಮುಂದೆ ಅದನ್ನು ತೋರಿಸೋದು ಒಂದು ಪ್ಲಾನ್ ಇದೆ. ಹಾಗೆ ಒಂದು ಡ್ಯೂಯೆಟ್ ಸಾಂಗ್ ಇರ್ತದೆ ಹೀರೋ ಹೀರೋಯಿನ್ಗೆ. ಮತ್ತು ನಮ್ಮ ಜನಾಂಗಕ್ಕೆ ಏನು ಕಿರುಕುಳ ಕೊಡ್ತಿದ್ದಾರೆ, ಏನು ಅದಕ್ಕೆ ಹೇಗೆ ನಾವು ಅದನ್ನು ಪ್ರೊಟೆಸ್ಟ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಸಾಂಗ್. ಹೀಗೆ ಒಂದು ಐದು ಸಾಂಗ್ ಮಾಡ್ತಾ ಇದ್ದೀನಿ ಸರ್.
ಓಕೆನಾ?
ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡಿರೋಂಥ ಮಕ್ಕಳು ನಾನು, ನಮ್ಮಣ್ಣ. ಈ ಸಿನಿಮಾಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ. ಏನಕ್ಕಂದರೆ ನಾನೆಲ್ಲೋ ಗಾರೆ ಕೆಲಸ ಮಾಡ್ತಿದ್ದೆ, ಅಪ್ಪ ಅಮ್ಮನ ಕಳ್ಕೊಂಡು. ನಮ್ಮಣ್ಣ ಎಲ್ಲೋ ದಿಕ್ಕಾಪಾಲಾಗ್ಬಿಟ್ಟು ಅವನು ಹೋದ, ನಾನು ದಿಕ್ಕಾಪಾಲಾಗೋಗ್ಬಿಟ್ಟೆ. ಮತ್ತು ಆಮೇಲೆ ಏನಾಯಿತು ಅಂತಂದರೆ, ಬರ್ತಾ ಬರ್ತಾ ಗಾರೆ ಕೆಲಸ ಮಾಡಿಕೊಂಡು ಸಿನಿಮಾ ಆರ್ಟಿಸ್ಟಾಗಿ ಇವತ್ತು ಒಂದು ನನ್ನದೇ ಆದ ಒಂದು ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಇದೆ, ಬೌನ್ಸರ್ ಅದು ಇದು ಈ ಥರ. ಮತ್ತು ಇನ್ನೊಂದು ಅದೇ ಟೈಮಲ್ಲಿ ಇವರೊಬ್ಬರು ಸಿಕ್ಕರು, ಧನುಷ್ ಅಣ್ಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಇವರಿಗೆಲ್ಲ ನಾನು ಪರ್ಸ್ನಲಾಗಿ ಬಾಡಿಗಾರ್ಡಾಗಿ ಹೋಗ್ತಿದ್ದೆ. ಆ, ಆಮೇಲೆ ಅವ್ರು ಹೇಳಿದ್ರು, ಏನು ವರ್ಕ್ ಮಾಡ್ತಿದ್ದೆ ಅಂತ ಅಂತ ಹೇಳಿದಾಗ, ನಾನು ಈ ಥರ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಾಯಿದ್ದೀನಿ, ಮತ್ತು ನಮ್ಮ ಅಣ್ಣರು ಕೂಡ ಸಾಂಗಿಂಗ್ ಎಲ್ಲ ಸಿನಿಮಾ ಎಲ್ಲ ಮಾಡ್ತಾರೆ, ಸ್ಟೋರಿ ಎಲ್ಲ ಬರೀತಾರೆ ಅಂತ ಅಂತ ಹೇಳಿದ್ರು.
ಅವಾಗ ಹೇಳಿದ್ರು, ನನಗೊಂದು ಸಾಂಗ್ ಬರ್ದು ಕೊಡಬೇಕು, ನಮ್ಮ ತಂದೆಯವ್ರದ್ದು ಒಂದು ಬರ್ಡೇ ಇದೆ ಅಂತ ಹೇಳಿದ್ರು. ಅವಾಗ ನಮ್ಮ ಅಣ್ಣ ಪರಿಚಯ ಮಾಡಿಸ್ದೆ. ಆಮೇಲೆ ನಮ್ಮ ಅಣ್ಣ ಪರಿಚಯ ಮಾಡಿಸ್ಕೊಂಡು ಆಮೇಲೆ ಎಲ್ಲ ಮಾತಾಡ್ತಿದ್ರು, ಈ ಥರ ಒಂದು ಸಿನಿಮಾ ಇದೆ ಮಾಡಿ ಹೆಂಗೆ ಹೆಂಗೆ ಅಂತ ಅವ್ರು ಹೇಳಿದ್ರು. ಆಮೇಲೆ ಇವ್ರು ಒಂದು ಸಾಂಗ್ ಮಾಡಿಕೊಟ್ರು ನಮ್ಮ ಅಣ್ಣವರು. ಆಮೇಲೆ ಎಲ್ಲ ಕುತ್ಕೊಂಡು ಒಂದು ಸಾಂಗ್ ಮಾಡಿದ್ವಿ. ಸಾಂಗ್ ಮಾಡ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ಕೊಂಡು ತುಂಬ ಖುಷಿ ಆಯಿತು. ಮತ್ತು ಹೇಳಿದ್ರು, ಇದರಲ್ಲಿ ನೀನೇ ಹೀರೋ ಆಗಿ ಮಾಡು ಅಂತ ಹೇಳಿದ್ರು ನಮ್ಮಣ್ಣ. ಆಮೇಲೆ ಧನುಷ್ ಅಣ್ಣನೂ ಹೇಳಿದ್ರು, ನೀನೇ ಹೀರೋ ಆಗಿ ಮಾಡು ಅಂತ. ಇಲ್ಲ, ನಾನು ಮಾಡಲ್ಲ, ನನಗೆ ಇಷ್ಟ ಇಲ್ಲ, ನನಗೆ ಏನೋ ನನಗೆ ವಿಲನ್ ಆಗಿ ಮಾಡ್ಬೇಕಂತ ತುಂಬ ಇಷ್ಟ ಇದೆ, ಹಂಗಾಗಿ ನಾನು ವಿಲನ್ ಆಗೇ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಹೀರೋ ಹೇಳಿದ್ರು, ನೀವೇ ಮಾಡಿ ಹೀರೋ, ನಾನೇ ವಿಲನ್ ಆಗಿ ಮಾಡ್ತೀನಿ ಅಂತ ಅಂದಾಗ ಡೈರೆಕ್ಟರ್ ಸರ್ ಮತ್ತು ಧನುಷ್ ಅಣ್ಣ ನಾವೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡಿಕೊಂಡು ಇವಾಗ ಒಂದು ಹಂತಕ್ಕೆ ಬಂದಿದ್ದೀವಿ, ಎಲ್ಲ ನಿಮ್ಮ ಆಶೀರ್ವಾದದಿಂದ. ಆ, ಮತ್ತೆ ಏನಂತಂದ್ರೆ ನಾವು ಏನೇ ಮಾಡಿದ್ರು ನಿಮ್ಗೆ ಸಪೋರ್ಟ್ ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀನಿ. ಏನಕ್ಕಂದ್ರೆ ಈ ಸಿನಿಮಾದಲ್ಲಿ ತುಂಬಾನೇ ಇದೆ ನೋಡಿ, ನಾನು ಕಮ್ಮಿ ಅಂದ್ರೂ ಒಂದು ಮುನ್ನೂರು ಮುನ್ನೂರು ಸಿನಿಮಾದಲ್ಲಿ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡು.
ಹೆಸರು ತನು ಅಂತ.
ಮೈಕ್.
ನನ್ನ ಇದು ಆ, ನನ್ನ ಮೊದಲನೇ ಸಿನಿಮಾ ಇದು, ನಾಯಕಿಯಾಗಿ ಮಾಡ್ತಿರೋದು. Any questions? ನಾನು ರಂಗಭೂಮಿ ಕಲಾವಿದೆ. ಸ್ಟೇಜ್ ಶೋಸ್ ಎಲ್ಲ ಕೊಟ್ಟಿದ್ದೀನಿ ಸರ್.
ರಂಗಭೂಮಿಯವ್ರು ಹೆಂಗ್ ಮಾತಾಡ್ಬೇಕು ಮೊದಲೇ ಪ್ರಶ್ನೆ ಕೇಳಿ ಅಂತ ಹೇಳ್ತಿದ್ದೀರಾ? ಹೇಳಿ, ಸಿನಿಮಾದಲ್ಲಿ ನಿಮ್ ಪಾತ್ರದ ಬಗ್ಗೆ ಹೇಳಿ, ಏನ್ ಪಾತ್ರ ಅಥವಾ ಪಾತ್ರದ ಹೆಸರೇನು?
ಹೆಸರು ಮಂಗ್ಲಿ.
ವಂದನೆಗಳು, ಸು- ಸುಸ್ವಾಗತ. ಆ, ನಂದು ಇದು ಫಸ್ಟ್ ಪ್ರೆಸ್ ಮೀಟು. ನಾನು ಮೂರು ಮೂವೀಸ್ ಮಾಡಿದ್ದೀನಿ. ಸೊ ಇದರಲ್ಲಿ ಬಂದು ನಾನು ಹೀರೋ ಅವರ ಅತ್ತೆ ಪಾತ್ರ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಪಕ್ಕದಲ್ಲಿ ಕೂತಿರೋ ನನ್ನ ಮಗಳು. Thank you.
ಇಲ್ಲಿ ಕೂತಿರೋ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಮಿಲನ್ ಅಂತ. ನಾನು ಅರಸೀಕೆರೆ ಹುಡುಗಿ. ನಾನು ಏಳು ವರ್ಷದಿಂದ ನಾನು ಕನ್ನಡ ಇಂಡಸ್ಟ್ರಿಯಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ. ಬಟ್ ಬಂಜಾರ ಭಾಷೆಯಲ್ಲಿ ಬರುವಂಥ ಮೂವಿನ ನಾನು ತುಂಬ ಟೈಮ್ ಸರ್ಚ್ ಮಾಡ್ತಾ ಇದ್ದೆ. ಆ, ಇದು ನನ್ನ ಎರಡನೇ ಮೂವಿ. ಮೊದಲನೇ ಮೂವಿ ಅರ್ಧ ಆಗಿ ನಿಂತಿದೆ, ಇದು ಎರಡನೇ ಮೂವಿ. ನಾನು ಮಾಡೋದಕ್ಕೆ ನಂಗೆ ತುಂಬ ತುಂಬ ಅಂದರೆ ತುಂಬ ಖುಷಿ ಇದೆ. ನನಗೆ ಇನ್ವೈಟ್ ಮಾಡಿರೋ ಇವ್ರಿಗೆ, ವಿಜಯ್ ಸರ್ ಮತ್ತು ಶಶಿ ಸರ್ಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. Thank you.
ಮಾಡಿದ್ದೀನಿ. ಇದೇ ಶಶಿ ಅವರೇ ನನಗೆ ಕರೆಸಿ ಆ ಪಾತ್ರ ಕೊಟ್ಟದ್ರಲ್ಲಿ. ಮತ್ತು ಇದೇ ಶಶಿ ಮತ್ತು ಧನುಷ್, ವಿಜಯ್ ಅವರು ಕರೆದು, ಇದು ನಾಯಕನ ರೋಲ್ ಇದೆ, ಗೋರ್ ಗಡ್ ಚಿತ್ರದಲ್ಲಿ ನೀವು ಬಂದು ಮಾಡಬೇಕು ಅಂತ ಹೇಳಿ ಕೇಳಿದರು. ಆಗ ಒಪ್ಕೊಂಡು ಅವ್ರ ಜೊತೆ ನಾವೀಗ ಈ ಪಾತ್ರ ಕೊಟ್ಟಿದ್ದಾರೆ, ನಾಯಕನ ಪಾತ್ರ ಕೊಟ್ಟಿದ್ದಾರೆ. ಹೀರೋ ತಂದೆ ರೋಲು, ಒಳ್ಳೆ ರೋಲ್ ಕೊಟ್ಟಿದ್ದಾರೆ. ಅವರಿಗೆ ತುಂಬ thanks ಹೇಳೋಕ್ಕೆ ಹೇಳ ಇಷ್ಟಪಡ್ತೀನಿ. Thanks.
ಧನ್ಯವಾದಗಳು ಸರ್.